ನಮ್ಮೆಲ್ಲರ ಉಪಸ್ಥಿತಿ.
ನಮ್ಮ ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ನಮ್ಮ ಬೆಂಗಳೂರು ದಕ್ಷಿಣ ಸಂಸದರಾದ ಶ್ರೀ ತೇಜಸ್ವಿ ಸೂರ್ಯ ಅವರೇ, ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಚನ್ನಬಸವ ಗೌಡ ಅವರು, ಅದರ ರಕ್ಷಣೆ ಆಗಿದೆ. ಪ್ರಾಚೀನ ಕಾಲದಿಂದಲೂ ಇಲ್ಲಿ ಭಾರತದ ಪಾರಂಪರ್ಯ ಸಂರಕ್ಷಣೆಯಾಗಿ ಬಂದಿರುವಂಥದ್ದು ಜಿಲ್ಲೆ ಅಂದರೆ, ಒಂದು ಪ್ರದೇಶ ಅಂದರೆ ನಮ್ಮ ಬಳ್ಳಾರಿ ಜಿಲ್ಲೆ. ಇವತ್ತಿನ ಬಳ್ಳಾರಿ ಜಿಲ್ಲೆ, ಅಂದಿನ ವಿಜಯನಗರ, ಅಂದಿನ ಕಿಷ್ಕಿಂದ, ಅಂದಿನ ಪಂಪ ಕ್ಷೇತ್ರ. ನಿಮಗೆ ಗೊತ್ತಿದೆ, ಉತ್ತರ ಭಾರತದಲ್ಲಿ ಆ ಸಮಯದಲ್ಲಿ ಅನೇಕ ದಾಳಿಗಳ ಮೂಲಕ ನಮ್ಮ ಹಲವಾರು ದೇವಸ್ಥಾನ, ಧರ್ಮ ಎಲ್ಲ ಕೆಡವಿದ ಸಮಯದಲ್ಲಿ ಇಲ್ಲಿ ದಕ್ಷಿಣ ಭಾರತದಲ್ಲಿ ಧರ್ಮದ ಭದ್ರಕೋಟೆಯಾಗಿ ನಮ್ಮ ವಿಜಯನಗರ ಸಾಮ್ರಾಜ್ಯ ಇಡೀ ಭಾರತದ ಪಾರಂಪರ್ಯವನ್ನು ದಕ್ಷಿಣ ಭಾರತದಲ್ಲಿ ಸಂರಕ್ಷಣೆ ಮಾಡಿರುವಂಥದ್ದು, ಅದು ಕೃತಜ್ಞತೆಗಳನ್ನು ನಾವೆಲ್ಲರೂ ಹೇಳಬೇಕಾಗಿರೋದು ನಮ್ಮ ವಿಜಯನಗರದ ಅರಸರಿಗೆ. ಇವತ್ತು ಮತ್ತೊಮ್ಮೆ ಬರೀ ನಮ್ಮ ದಕ್ಷಿಣ ಭಾರತಕ್ಕಲ್ಲ, ಇಡೀ ದೇಶದ ಪಾರಂಪರ್ಯ ಸಂರಕ್ಷಣೆಗೋಸ್ಕರ ಇವತ್ತಿನ ಚೌಕಟ್ಟು ಮೂಲಕ ನೀವು ನಿಮ್ಮ ಮತ ಚಲಾಯಿಸಿ ಭಾರತದ ಪಾರಂಪರ್ಯಕ್ಕೆ ಮತ್ತೊಮ್ಮೆ ನಿಲ್ಲಬೇಕಾಗಿರುವ ಸಮಯ ಬಂದಿದೆ. ನಿಮಗೆ ಗೊತ್ತಿದೆ, ಪ್ರಾಚೀನ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ನಮ್ಮ ಮಧುರೈ ಮೀನಾಕ್ಷಿ ಇರ್ಬೋದು, ತಿರುಪತಿ ಬಾಲಾಜಿ ಇರ್ಬೋದು, ಮೇಲ್ಕೋಟೆಯ ಚೆಲುವನಾರಾಯಣ ಸ್ವಾಮಿ ಇರ್ಬೋದು, ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಇರ್ಬೋದು, ಶ್ರವಣಬೆಳಗೊಳ ಇರ್ಬೋದು, ಅನೇಕ ಧಾರ್ಮಿಕ ಸ್ಥಳ ಪ್ರಾಚೀನ ಕಾಲದಿಂದ ಇವತ್ತುವರೆಗೂ ನಿರಂತರವಾಗಿ ಪಾರಂಪರ್ಯ ನಡೆದಿದ್ದು ಕಾರಣ ನಮ್ಮ ವಿಜಯನಗರ ಅರಸರೇ. ಆ ಪಾರಂಪರೆಯ ರಾಯಭಾರಿಗಳಾಗಿ ನೀವು ಆ ತತ್ವಗಳನ್ನು ಮುಂದುವರಿಬೇಕಾಗಿರೋದು ಇವತ್ತಿನ ಆಧುನಿಕ ಚೌಕಟ್ಟಲ್ಲಿ ಅಂತ ಇವತ್ತಿನ ಸಂದೇಶ, ಇವತ್ತಿನ ಕರ್ತವ್ಯ. ಮತದ ಮೂಲಕ ನಮ್ಮ ಪ್ರಧಾನಮಂತ್ರಿಯವರು ಇಡೀ ಭಾರತದ ಪಾರಂಪರ್ಯ ಸಂರಕ್ಷಣೆ ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ರಾಮ ಜನ್ಮಭೂಮಿ ಅದರ ಪುನರ್ನಿರ್ಮಾಣ ಆಗಿದೆ. ಮೈಸೂರಿಂದಾನೇ ನಮ್ಮ ಬಾಲರಾಮ ಹೋಗಿ ಅಲ್ಲಿ ಪ್ರತಿಷ್ಠಾಪನೆ ಆಗಿರೋದು ನಮ್ಮ ಪ್ರತಿಯೊಬ್ಬರ ಕನ್ನಡಿಗರ ಅದು ಒಂದು ಹೆಮ್ಮೆಯ ವಿಷಯ. ಅದು ಒಂದೇ ಅಲ್ಲ, ಕಾಶಿ ವಿಶ್ವನಾಥನ ಜೀರ್ಣೋದ್ಧಾರ ಆಗಿದೆ, ಉಜ್ಜೈನ್ ಮಹಾಕಾಳಿನ ಜೀರ್ಣೋದ್ಧಾರ ಆಗಿದೆ. ಇಡೀ ಭಾರತದ ಒಂದು ತಾತ್ವಿಕ ಆಧಾರ ಏನಿದೆ, ಮೈಸೂರಿನ ಯೋಗಾಭ್ಯಾಸ ಇರ್ಬೋದು, ವಸುಧೈವ ಕುಟುಂಬಕಂ ಎಂಬ ಒಳ್ಳೆ ತತ್ವಗಳು, ಅದು ಇಡೀ ವಿಶ್ವಕ್ಕೆ ಲಾಭ ಆಗುತ್ತೆ ಅಂತ ಸಾಫ್ಟ್ ಪವರ್ ಆಗಿ ಬಳಸ್ತಾ ಇರೋದು ಪ್ರಧಾನಮಂತ್ರಿಯವರು. ಈ ನಿಟ್ಟಿನಲ್ಲಿ ಅವ್ರ ಪರವಾಗಿ ನೀವು ಮತ್ತೊಮ್ಮೆ ನಿಲ್ಬೇಕಂತ ನಾವೆಲ್ಲರೂ ಮನವಿ ಮಾಡ್ತೀವಿ. ಭಾರತದ ಪಾರಂಪರೆಗೋಸ್ಕರ ನೀವು ಸದಾ ನಿಂತಿರುವಂಥದ್ದು ಒಂದು ಪ್ರದೇಶ. ಇವಾಗ ಮತ್ತೊಮ್ಮೆ ದೇಶದಲ್ಲಿ ಪ್ರಧಾನಮಂತ್ರಿಯವರ ಮೂಲಕ ಈ ಪಾರಂಪರೆಯನ್ನು ನಾವೆಲ್ಲರೂ ಸಂರಕ್ಷಣೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ಮತದ ಮೂಲಕ ಅದನ್ನ ಮಾಡೋಣ ಅಂತ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ, 10 ವರ್ಷದಲ್ಲಿ ಯಾವ ರೀತಿ ನಮ್ಮ ದೇಶದ ಪರಿವರ್ತನೆ ಆಗಿದೆ ಅಂತ ನೀವೆಲ್ಲರೂ ಅನುಭವ ನಿಮ್ಮೆಲ್ಲರ ಅನುಭವನೇ ಇದೆ. ಒಂದು ಅಸಮತೋಲಿತವಾದ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಫ್ರೆಜೈಲ್ 5 ಇಂದ ಟಾಪ್ 5 ಆಗಿರುವಂಥದ್ದು ಪ್ರಧಾನಮಂತ್ರಿಯವರ ಆಡಳಿತದಲ್ಲೇ ಅಂತ ನಮ್ಮೆಲ್ಲರಿಗೂ ಒಂದು ಅನುಭವ ಆಗಿದೆ. ಈಗ ಅದು ಬರೀ ಅಷ್ಟೇ ಅಲ್ಲ, ಮೂರನೇ ಸ್ಥಾನಕ್ಕೂ ಹೋಗಬೇಕು ಅಂತ ಒಂದು ಉದ್ದೇಶ, ಒಂದು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಅದೇ ನಮ್ಮ ವಿಕಸಿತ ಭಾರತ 2047. ಅಂದ್ರೆ ಪಾಶ್ಚಾತ್ಯ ದೇಶಕ್ಕಿಂತ ನಮ್ಮ ಭಾರತವನ್ನು ಅಭಿವೃದ್ಧಿ ಆಗಬೇಕು, ಆ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಬೆಂಬಲಕ್ಕಾಗಿ ಅವರ ಕೈ ಬಲಪಡಿಸುವಂಥದ್ದು ಕೆಲಸವನ್ನು ನಾವೆಲ್ಲರೂ ನಮ್ಮ ಮತದ ಮೂಲಕ ಮಾಡಬೇಕಾಗಿದೆ. ಎಲ್ಲರಲ್ಲೂ ಮತ್ತೊಮ್ಮೆ ನಾವು ಮನವಿ ಮಾಡ್ತಾ, ನಿಮಗೆ ಗೊತ್ತಿದೆ 2014ರಲ್ಲಿ ಯಾವ ರೀತಿ ನಮ್ಮ ಭಾರತದ ಒಂದು ಹೆದ್ದಾರಿಗಳು ಹೇಳ್ಬೋದು, ನಮ್ಮ ರೈಲ್ವೆ ಇರ್ಬೋದು, ವಾಯು ನಿಲ್ದಾಣಗಳಿರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನಾ ಮೂಲಕ 10 ವರ್ಷದಲ್ಲಿ 4 ಕೋಟಿ ಮನೆಗಳು ನಿರ್ಮಾಣ ಮಾಡಿದರೆ, ಇಲ್ಲೇ ನಿಮ್ಮ ಬಳ್ಳಾರಿ 25,000ಕ್ಕಿಂತ ಹೆಚ್ಚು ಮನೆಗಳು ನಿರ್ಮಾಣ ಮಾಡಿದರೆ, ಹೆಚ್ಚು ಫಲಾನುಭವಿಗಳು ನಮ್ಮ SC ST ಸಮುದಾಯ, ಹಿಂದುಳಿದ ವರ್ಗಗಳು ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಜಲ್ ಜೀವನ್ ಮಿಷನ್ ಮೂಲಕ ನೇರ ನಲ್ಲಿ ಸಂಪರ್ಕ ಆಗಿದೆ. ನಮ್ಮ ಹೃದಯ ಸ್ಕೀಮ್ ಮೂಲಕ ನಮ್ಮ ಪಾರಂಪರ್ಯ ಸಂರಕ್ಷಣೆ ಆಗಿದೆ. ಈಗ ಭವಿಷ್ಯದಲ್ಲಿ ಅವರು ಹೇಳಿದ್ದಾರೆ, ನಮ್ಮ ಹೆರಿಟೇಜ್ ಮೂಲಕ ಅಥವಾ ಈ ಪಾರಂಪರ್ಯ ಸಂರಕ್ಷಣೆ ಮೂಲಕ ಬಾದಾಮಿ, ಹಂಪಿ ಮತ್ತು ಮೈಸೂರು ಒಂದು ಹೆರಿಟೇಜ್ ಕಾರಿಡಾರ್ ಆಗಬೇಕು ಅಂತ ಮೈಸೂರಲ್ಲೂ ಕೂಡ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಆರ್ಥಿಕತೆಗೆ ಒಂದು ಬಹಳ ಲಾಭ ಆಗತ್ತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ಪ್ರವಾಸೋದ್ಯಮದಲ್ಲಿ ನೋಡಕ್ ಹೋದ್ರೆ ಉತ್ತರ ಭಾರತದಲ್ಲಿ ಎಷ್ಟೋ ಪ್ರೋತ್ಸಾಹವನ್ನು ಆಗ್ಲೇ ಆಗಿದೆ. ಆದ್ರೆ ನಮ್ಮ ದಕ್ಷಿಣ ಭಾರತದಲ್ಲಿ ಇರುವ ಇತಿಹಾಸ, ನಮ್ಮದಲ್ಲೇ ಇರುವ ಒಂದು ಅನನ್ಯವಾದ ಪದ್ಧತಿಗಳು, ಅನನ್ಯವಾದ ಒಂದು ಪಾರಂಪರೆ, ಸಂಸ್ಕೃತಿ ಇದೆಲ್ಲಾನು ಹೈಲೈಟ್ ಮಾಡಿ ಮುಂದುವರಿಬೇಕಾಗಿರೋದು ಒಂದು ಆರ್ಥಿಕತೆಗೂ ಪ್ರೋತ್ಸಾಹ ಆಗುತ್ತೆ, ನಮ್ದು ಕೂಡ ಪಾರಂಪರ್ಯ ಸಂರಕ್ಷಣೆ ಆಗುತ್ತೆ ಇದರ ಮೂಲಕ. ಇದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸಬೇಕಾಗಿದೆ, ಪ್ರಧಾನಮಂತ್ರಿಯವರ ಕೈಯನ್ನು ಬಲಪಡಿಸಬೇಕಾಗಿದೆ. ಎಲ್ಲರಲ್ಲೂ ಮನವಿ ಮಾಡ್ತೀವಿ. ನಮ್ಮ ಮೈಸೂರು ಕ್ಷೇತ್ರದಲ್ಲಿ ಎಷ್ಟೇ ಒಂದು ದೊಡ್ಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇವತ್ತು ಬಳ್ಳಾರಿಯಲ್ಲೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅಷ್ಟೇ ಒಂದು ಉತ್ಸಾಹದಿಂದ ನೀವೆಲ್ಲರೂ ನಮ್ಮನ್ನ ನೋಡ್ಕೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಪ್ರಧಾನಮಂತ್ರಿ ಅವರ ಸಾಧನೆಗಳು ಇಷ್ಟೆಲ್ಲ ಅಮೋಘವಾಗಿದ್ರು ಸಹ ಅವರು ಹೇಳಿದ್ದಾರೆ, ಇದು ಬರೀ ನಮ್ಮ ಟ್ರೇಲರ್ ಅಂತ. ಟ್ರೇಲರ್ ಬಹಳ ಚೆನ್ನಾಗಿದ್ರೆ ನಾವು ಏನ್ ಮಾಡಬೇಕು? ನಾವು ಹೋಗ್ಬಿಟ್ಟು ಟಿಕೆಟ್ ತಗೋಬೇಕಾಗಿದೆ ಸಿನಿಮಾ ಅಲ್ಲಿ. ಈ ಸಂದರ್ಭದಲ್ಲಿ ನೀವೆಲ್ಲರೂ ಮತಗಟ್ಟಕ್ಕೆ ಹೋಗಿ ನಮ್ಮ ಅತಿ ಮೂಲ್ಯವಾದ ಮತವನ್ನು ಶ್ರೀ ಶ್ರೀರಾಮುಲು ಅವರಿಗೆ ನೀಡಿ. ಅವ್ರ ಕ್ರಮ ಸಂಖ್ಯೆ 3 ಅಂತ ಎಲ್ಲರಿಗೂ ಗೊತ್ತಿದೆ, ಕಮಲದ ಗುರುತು ಎಲ್ಲರಿಗೂ ಗೊತ್ತಿದೆ. ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸೋಣ, ಮುಂದುವರಿಯೋಣ. ಬರೀ ನಮ್ದಲ್ಲ, ನಮ್ಮ ಮುಂಬರುವ ಪೀಳಿಗೆಗೂ ಕೂಡ ಒಂದು ಒಳ್ಳೆ ವಾತಾವರಣವನ್ನು ಸೃಷ್ಟಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಬಳ್ಳಾರಿ ಕಾನ್ಸ್ಟಿಟ್ಯೂನ್ಸಿನ ಎಲ್ಲ ನಮ್ಮ ಕಾರ್ಯಕರ್ತರಿರ್ಬೋದು, ಸಾರ್ವಜನಿಕರು ಇರ್ಬೋದು, ನಾಗರಿಕರು ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಮೈಸೂರಲ್ಲಿ ನಾವು ಯಾವಾಗಲೂ ನಿಮಗೆ ಕೃತಜ್ಞತೆ ಇರ್ತೀವಿ, ಯಾಕಂದ್ರೆ ನಮ್ದು ಎಲ್ಲರೂ ಬಂದಿರೋದು ಇಲ್ಲಿಂದಾನೆ. ಸೊ ಆ ಸಂಬಂಧ ಒಂದು ಯಾವಾಗಲೂ ಇದ್ದೇ ಇರುತ್ತೆ.
ಆ ಸಂಬಂಧದ ಮೂಲಕ ಒಂದು ಒಳ್ಳೆ ಕೆಲಸ ಆಗಲಿ ಅಂತ ಈ ಒಂದು ಉಪಕ್ರಮದ ಉದ್ದೇಶ. ಭಾರತದ ಪಾರಂಪರೆಗೋಸ್ಕರ ನಾವು ನಿಲ್ಲೋಣ, ಭಾರತದ ಅಭಿವೃದ್ಧಿಗೋಸ್ಕರ ನಾವು ನಿಲ್ಲೋಣ, ಒಂದು ಸುಭದ್ರವಾದ ಭಾರತಕ್ಕೋಸ್ಕರ ನಾವೆಲ್ಲರೂ ಕೈ ಜೋಡಿಸೋಣ, ಮುಂದುವರಿಯೋಣ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.